ತಿರುಗಿಬಿದ್ದ ಜನಾರ್ದನ ರೆಡ್ಡಿಗೆ ಶುರುವಾಯ್ತಾ ನಡುಕ. ರೆಡ್ಡಿಗಾರುಗೆ ಬಿಜೆಪಿಗರೇ ಹೆಣೆದ್ರ ಬಳ್ಳಾರಿ ಬಿಜೆಪಿ ಬ್ರದರ್ಸ್. janardhan reddy ವಿರುದ್ಧ ಬಿಜೆಪಿಗರಿಂದಲೇ ಸಾಕ್ಷ್ಯನ. ಫೈರಿಂಗ್ ಕೇಸ್ ರೆಡ್ಡಿಗೆ ತಿರುಗುಬಾಣ ಆಗೋಯ್ತಾ? ಬಳ್ಳಾರಿಗೆ ರೆಡ್ಡಿ ರೀ ಎಂಟ್ರಿಯಿಂದ ಸ್ಥಳೀಯ ಬಿಜೆಪಿಯಲ್ಲಿ ಬೆಂಕಿ ಹೊತ್ಕೊಂಡಿದೆಯಾ? ರೆಡ್ಡಿಗೆ ಸೆಡ್ಡು ಹೊಡೆಯಲು ಮುಂದಾದ್ರ ಲೋಕಲ್ ಲೀಡರ್ಸ್. ರೆಡ್ಡಿಗೆ ಮತ್ತೆ ಜೈಲಿನ ಹಾದಿ ತೋರಿಸಲು ಬಿಗ್ ಬಿಗ್ ಸ್ಕೆಚ್. ಸಾಕ್ಷ್ಯ ಪಕ್ಕ ಆದ್ರೆ ಫೈರಿಂಗ್ ಕೇಸ್ನಲ್ಲಿ ರೆಡ್ಡಿ ಅಂದರಾಗ್ತಾರಾ? ಬಳ್ಳಾರಿಯಲ್ಲಿ ಬ್ಯಾನರ್ ವಿಚಾರಕ್ಕೆ ದಂಗಲ್ ಶುರುವಾಗ್ಬಿಟ್ಟಿದೆ. janardhan reddy ವರ್ಸಸ್ ಭರತ್ ರೆಡ್ಡಿ ವಿರುದ್ಧ ಸಮರವೇ ಸಾರೋಗ್ಬಿಟ್ಟಿದೆ. ಈ ಒಂದು ಘಟನೆಯಲ್ಲಿ ಓರ್ವ ಕಾಂಗ್ರೆಸ್ ಕಾರ್ಯಕರ್ತನ ಬಲಿಯಾಗೋಗಿದೆ. ಆದ್ರೆ ಜನಾರ್ದನ್ ರೆಡ್ಡಿಗೆ ಇದೀಗ ನಡುಕ ಶುರುವಾಗಿದೆಯಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ರೆಡ್ಡಿಗಾರುಗೆ ಬಿಜೆಪಿಗರೇ ಹೆಣದ್ರ ತಂತ್ರ ರಣತಂತ್ರ ಅಂತಕ್ಕಂಥ ಅನುಮಾನಗಳು ವ್ಯಕ್ತವಾಗ್ತಾ ಇದ್ದಾವೆ. ಯಾಕಂದ್ರೆ ಜನಾರ್ದನ್ ರೆಡ್ಡಿಯನ್ನ ಹೆಣೆಯಲು ಲೋಕಲ್ ಬಿಜೆಪಿ ಲೀಡರ್ಸೇ ಸಾಕ್ಷಿಯನ್ನ ಇಟ್ಕೊಂಡಿದ್ದಾರಾ? ಜನಾರ್ದನ್ ರೆಡ್ಡಿಗೆ ಜೈಲಿಗೆ ಕಳಿಸ್ಬೇಕು ಅಂತೇಳಿ ಲೋಕಲ್ ಬಿಜೆಪಿ ಲೀಡರ್ಸೇ ಸಾಕ್ಷಿಯನ್ನ ಇಟ್ಕೊಂಡಿದ್ದಾರಾ ಅನ್ನೋ ಪ್ರಶ್ನೆ ಅನುಮಾನ ಮೂಡ್ತಾ ಇದೆ. ರೆಡ್ಡಿಗೆ ಸೆಡ್ಡು ಹೊಡೆಯಲು ಮುಂದಾದ್ರ ಲೋಕಲ್ ಲೀಡರ್ಸ್. ರೆಡ್ಡಿಗೆ ಮತ್ತೆ ಜೈಲಿನ ಹಾದಿಯನ್ನ ತೋರಿಸಲು ಬಿಗ್ ಬಿಗ್ ಸ್ಕೆಚ್ ನಡೆದಿದೆ ಅನ್ನೋ ಅನುಮಾನ ಶುರುವಾಗ್ತಾ ಇದೆ. ಸಾಕ್ಷಿ ಏನಾದ್ರೂ ಪಕ್ಕ ಆದ್ರೆ ಫೈರಿಂಗ್ ಕೇಸ್ನಲ್ಲಿ ರೆಡ್ಡಿ ಅರೆಸ್ಟ್ ಆಗೋದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. janardhan reddy ವಿರುದ್ಧ ಬಿಜೆಪಿಗರಿಂದಲೇ ಸಾಕ್ಷ್ಯ ಹೇಳೋ ಸಾಧ್ಯತೆ ಇದೆ. ಫೈರಿಂಗ್ ಕೇಸ್ನಲ್ಲಿ ರೆಡ್ಡಿಗೆ ತಿರುಗುಬಾಣ ಆಗೋಗೋ ಸಾಧ್ಯತೆ ಇದಾವೆ. ಅಕಸ್ಮಾತ್ ಏನಾದ್ರೂ ಸಾಕ್ಷ್ಯ ಪಕ್ಕ ಆದ್ರೆ janardhan reddy ಜೈಲಿಗೆ ಹೋಗೋದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.